ನಾವು ಬದಲಾವಣೆಯನ್ನ ಬಯಸಬೇಕಾಗ್ತದೆ ಬಂಧುಗಳೇ. ಅದಕ್ಕೆ ಹೇಳ್ತಾರಲ್ಲ, ಜಡ ಆಗಬಾರದು, ನಾವು ಜಂಗಮ ಆಗಬೇಕು. ಹೊಸದನ್ನ ಸ್ವೀಕರಿಸುವಂತಹ ಗುಣ ನಮ್ಮಲ್ಲಿರಬೇಕು. ಹೀಗಾಗಿ ಹೊಸ ಹೊಸ ವಿಚಾರಗಳನ್ನ ನಾವು ಮೈಗೂಡಿಸಿಕೊಂಡು ನಾವು ಬೆಳಿಬೇಕು, ನಮ್ಮ ಸಮಾಜನೂ ಬೆಳಿಬೇಕು. ನಾವು ನೀವೆಲ್ಲ ಸೇರಿ ಬಸವಣ್ಣನವರ ಅನುಯಾಯಿಗಳಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಹೆಗಲ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟನ್ನ ಅನ್ನೋದಕ್ಕಿಂತ ನಮ್ಮಿಂದ ಎಷ್ಟು ಶಕ್ತಿ ಮೀರಿ ಅವುಗಳನ್ನು ನಾವು ಮೈಗೂಡಿಸಿಕೊಂಡು ಎಷ್ಟು ಸಾಧ್ಯನೋ ಅಷ್ಟನ್ನ ನಾವು ಸಮಾಜ ಪರಿವರ್ತನೆ ಮಾಡೋದ್ರಲ್ಲಿ ನಾವು ನೀವು ಎಲ್ಲ ಭಾಗಿಯಾಗಬೇಕಾಗ್ತದೆ ಬಂಧುಗಳೇ. ಯಾಕಂದ್ರೆ ಒಂದೇ ಕೈಯಿಂದ ಚಪ್ಪಾಳೆ ತಟ್ಟಲಿಕ್ಕೆ ಆಗೋದಿಲ್ಲ. ಎಲ್ಲರೂ ಕೈಗೂಡಿಸಿದಾಗನೇ ಅದು ಒಂದು ಒಗ್ಗಟ್ಟಿನಲ್ಲಿ ಬಲವಿದೆ ಅಂದಂಗ ಒಂದಿಷ್ಟು ಏನಾದ್ರೂ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇದೆ. ನಾವು ಬಾಳು ಬದುಕಿಸಿಕೊಳ್ಳಲಿಕ್ಕೆ ಸಾಧ್ಯ ಇದೆ, ಬೆಳಗಿಸ್ಕೊಳ್ಬಹುದು, ಹೊಸದನ್ನ ಮೂಡಿಸ್ಕೊಳ್ಬಹುದು, ಸಮಾಜಕ್ಕೆ ನಮ್ಮದೇ ಆದಂತಹ ಏನಾದರೂ ಒಂದು ಕೊಡುಗೆಯನ್ನ ಕೊಡ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇವತ್ತು ನನಗೆ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಪೂಜ್ಯರಿಗೆ ನಾನು ವಂದಿಸುತ್ತಾ, ತಾವೆಲ್ಲರೂ ಇಲ್ಲಿವರೆಗೆ ಸಮಾಧಾನದಿಂದ ಶಾಂತ ಚಿತ್ತತೆಯಿಂದ ನನ್ನ ಮಾತುಗಳನ್ನ ಸಹಿಸಿಕೊಂಡು ತಾವೆಲ್ಲರೂ ಆಲಿಸಿದ್ದಕ್ಕಾಗಿ ತಮಗೂ ಸಹಿತ ನಾನು ಭಕ್ತಿಪೂರ್ವಕವಾಗಿ ಶರಣು ಶರಣಾರ್ಥಿಗಳನ್ನ ಸಲ್ಲಿಸಿ ನನ್ನೊಂದೆರಡು ಮಾತುಗಳನ್ನ ತಮ್ಮ ಪಾದಗಳಿಗೆ ಅರ್ಪಿಸ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ನಮ್ಮ ಮನಸ್ಸನ್ನ ತಿಳಿಗೊಳಿಸಿ ವೈಜ್ಞಾನಿಕ ವೈಚಾರಿಕ ವಿಚಾರ ಮಾಡಲು ಹಚ್ಚಿರ್ತಕ್ಕಂಥ ಇವತ್ತಿನ ವಿಶೇಷ ಉಪನ್ಯಾಸಕರಾದಂಥ ಶರಣಶ್ರೀ ದೊಡ್ಡಬಸಪ್ಪ ಉಡಿದಗಡ್ಡಿ ಅವರಿಗೆ ಶ್ರೀಮಠದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕ ಶರಣಾರ್ಥಿಗಳು. ಅವರು ಶ್ರೀಮಠದಿಂದ ಗೌರವ ಸತ್ಕಾರವನ್ನು ಸ್ವೀಕರಿಸಬೇಕಾಗಿ ಅವರಲ್ಲಿ ವಿನಂತಿ. ಉಪನ್ಯಾಸ ನೀಡಿದಂಥ ಶರಣರಾದ ದೊಡ್ಡಬಸಪ್ಪ ಉಡಿದಗಡ್ಡಿ ಅವರು ಪೂಜ್ಯರಿಂದ ಶ್ರೀಮಠದ ಪರವಾಗಿ ಗೌರವ ಸತ್ಕಾರವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಅನುಭಾವಿಗಳೊಂದಿಗೆ ಆಗಮಿಸಿದ ಪ್ರೊಫೆಸರ್ ಸೋಮಶೇಖರ್ ಬಳಗಾನೂರ್ ಲಿಂಗಸೂರ್ ಉಪನ್ಯಾಸಕರು ಅವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆಯಬೇಕಾಗಿ ವಿನಂತಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈಗ ವಿಶೇಷ ಗೌರವ ಸತ್ಕಾರ, ವೇದಿಕೆಯ ಮೇಲೆ ವಿಶೇಷ ಗೌರವ ಸತ್ಕಾರ ಜರುಗ್ತಾ ಇದೆ. ಈ ಗೌರವ ಸತ್ಕಾರಕ್ಕೆ ಭಾಜನರಾದಂಥವರು ಶರಣೆ ಅದಿತಿ ಅವಿನಾಶ್ ಅಕ್ಕಿ, ಶರಣೆ ಪ್ರಮೀಳಾ ಅಮರಪ್ಪ ಮಡಿವಾಳ, ಶರಣ ಶ್ರೀ ಆನಂದ್ ಅರ್ಕಸಾಲಿ. ಈ ಮಹನೀಯರು ಆಸನವನ್ನು ಅಲಂಕರಿಸಬೇಕಂತೇಳಿ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಈ ಮಹನೀಯರ ಪರಿಚಯ ಪರ ಒಂದೆರಡು ಮಾತುಗಳನ್ನ ಪ್ರೊಫೆಸರ್ BM Walikar ಹಾಗೂ ಮಹಾಂತೇಶ್ ವಾಲಿ ಅವರು ನಡೆಸಿಕೊಡಬೇಕಾಗಿ ವಿನಂತಿ. ವಿಶೇಷ ಗೌರವ ಸತ್ಕಾರ ಶರಣೆ ಅದಿತಿ ಅವಿನಾಶ್ ಅಕ್ಕಿ, ಪ್ರಮೀಳಾ ಮಡಿವಾಳ, ಆನಂದ್ ಅರ್ಕಸಾಲಿ ಇವರ ಪರಿಚಯ ಪರ ಮೊದಲಿಗೆ ಪ್ರಮೀಳಾ ಮಡಿವಾಳರ್ ಇವರ ಪರಿಚಯವನ್ನು ಪ್ರೊಫೆಸರ್ BM Walikar ಅವರು ನಡೆಸಿಕೊಡಬೇಕಾಗಿ ವಿನಂತಿ. ನಂತರ ಇಬ್ಬರ ಪರಿಚಯವನ್ನು ಮಹಾಂತೇಶ್ ವಾಲಿ ಅವರು ನಡೆಸಿಕೊಡ್ತಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
MBA ಫೈನಾನ್ಸ್ನಲ್ಲಿ ಆಗಿದೆ. ಇವರಿಗೆ ಅವಾರ್ಡ್ ಬಂದಿದೆ. ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟ ಬೆಂಗಳೂರು, ಸ್ವಾಮಿ ವಿವೇಕಾನಂದ ರಾಜ್ಯ ಮಟ್ಟದ ಸದ್ಭಾವನಾ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಅದು ಶಿಕ್ಷಣ ಕ್ಷೇತ್ರದಲ್ಲಿ. ಆ ಒಂದು ವಿಷಯಕ್ಕಾಗಿ ಅವರಿಗೆ ಇವತ್ತು ನಾವು ಶ್ರೀಮಠದಿಂದ ಅವರಿಗೆ ಗೌರವ ಸನ್ಮಾನವನ್ನು ಸತ್ಕಾರವನ್ನು ನೀಡ್ತಿದ್ದೇವೆ. ಇವರ ಅತ್ತೆ ಮಾವಂದಿರು ತಮ್ಮೆಲ್ಲರಿಗೂ ಗೊತ್ತಿದ್ದಂತೆ ಡಾಕ್ಟರ್ AV doctor Arun ಅಕ್ಕಿ, ಗಂಡ ಶ್ರೀಯುತ ಅವಿನಾಶ್ ಅಕ್ಕಿ, ಮಕ್ಕಳು ಅನನ್ಯ ಆತ್ಮಿಕ. ಇವರ ಒಂದು ಪರಿಚಯವನ್ನು ಕೂಡ ಇವತ್ತು ಈ ಒಂದು ವೇದಿಕೆಯಲ್ಲಿ ಮಾಡುತ್ತಾ, ಇನ್ನೊಬ್ಬರು ಆನಂದ್ ಅಗ್ರಶಾಲಿ ಅಂತ, ಇವರು ಮೂಲತಃ ಇಳಕಲ್ದವರು ಕೂಡ ಡಿಪ್ಲೊಮಾ ಇಂಜಿನಿಯರ್ ಎಲೆಕ್ಟ್ರಿಕಲ್ ಪಾಸಾಗಿ 1984ರ ಫಸ್ಟ್ ಬ್ಯಾಚ್ನಲ್ಲಿ ITI ಕಾಲೇಜಿನಲ್ಲಿ ಇನ್ಸ್ಪೆಕ್ಟರ್ ಆಗಿ ಸೇವೆಯನ್ನು ಸಲ್ಲಿಸಿ, ನಂತರ ಸರ್ಕಾರಿ ITI college Hubballi, ನಂತರ ಮಂಗಳೂರು ಫರ್ಟಿಲೈಸರ್ ಕೆಮಿಕಲ್ಸ್ ಅಂಡ್ ಫ್ಯಾಕ್ಟರಿಯಲ್ಲಿ ಸೇವೆಗೈದು ಸಮಗ್ರವಾಗಿ 38 ವರ್ಷ ಸರ್ಕಾರಿ ಸೇವೆಯನ್ನು ಮಾಡಿ ಇವರು ಗದ್ದಿಗೆಯಲ್ಲಿ ಇರುವಂತಹ ಕಾರಂಜಿಯನ್ನ ಇವರೇ ದುರಸ್ತಿಯನ್ನು ಮಾಡಿದ್ದಾರೆ. ಅದು ಮಾನವ ಚಾಲಿತ ಇತ್ತು ಮೊದಲೇ, ಇವರು ಸ್ವಯಂ ಚಾಲಿತವಾಗಿ ಆ ಒಂದು ಕಾರ್ಯವನ್ನ ನಿರ್ವಹಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತೆ. ಅದನ್ನು ಕೂಡ ಉಚಿತವಾಗಿ ಇವರು ಒಂದು ಕಾರ್ಯವನ್ನ ಶ್ರೀಮಠಕ್ಕೆ ಸಲ್ಲಿಸುತ್ತಾರೆ. ಅಂತವರಿಗೆ ಕೂಡ ಇವತ್ತು ಶ್ರೀಮಠದಿಂದ ಗೌರವ ಸತ್ಕಾರ ನೀಡುತ್ತದೆ. ತಾವೆಲ್ಲರೂ ಈ ಒಂದು ಸತ್ಕಾರ ಕಾರ್ಯದಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಅದೇ ರೀತಿಯಾಗಿ ಇನ್ನೊಂದು ನಮ್ಮ ಇಳಕಲ್ದವರೇ ಆದ ಯೂಟ್ಯೂಬ್ ವಯಸ್ಸಾದವರು ಯೂಟ್ಯೂಬ್ ನೋಡಲಿ ಅಂತಂದ ಯೂಟ್ಯೂಬ್ ಚಾನಲ್ ಎಲ್ಲರೂ ನೋಡ್ರಿ. shankar.panchunath.samalad ಎರಡು ಫೋಟೋ ಬರುತ್ತೆ. ಫೋಟೋ ಮೇಲೆ ಕೈ ಒತ್ತಿದ್ರೆ, ಕ್ಲಿಕ್ ಮಾಡಿದ್ರೆ ಓಪನ್ ಆಗುತ್ತೆ. ದಯವಿಟ್ಟು ಅವರು ಕೂಡ ಬೆಳಗಿನ ಜಾವದ ಒಂದು ಪಥಸಂಚಲನವನ್ನ, ಇಡೀ ಕಾರ್ಯಕ್ರಮವನ್ನ ಅವರು ಯೂಟ್ಯೂಬ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಆ ಒಂದು ಯಾರು ನೋಡಿಲ್ಲ ಮತ್ತೊಮ್ಮೆ ನೋಡ್ಬೇಕಂದ್ರೆ ಈ ಯೂಟ್ಯೂಬ್ ಚಾನೆಲ್ ಅನ್ನ ಓಪನ್ ಮಾಡಿ ಅವರಿಗೂ ಒಂದು ಶುಭವನ್ನ ಕೋರ್ಬೇಕಾಗಿ ತಮ್ಮಲ್ಲಿ ಸವಿನಯ.
ಈ ಮೂರು ಮಹನೀಯರಿಗೆ ಶ್ರೀಮಠದ ಪರವಾಗಿ ಗೌರವ ಸತ್ಕಾರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಬಸವ ಜಯಂತಿ ಕಾರ್ಯಕ್ರಮದ ಸಾಯಂಕಾಲದ ಪ್ರಸಾದ ದಾಸೋಹ ಸೇವೆಯನ್ನು ಕೈಗೊಂಡಿರುವಂತಹ ಲಿಂಗೈಕ್ಯ ಶ್ರೀಮತಿ ಸುಮಂಗಲಾ ಚಂದ್ರಶೇಖರ್ ಅಕ್ಕಿ ಅವರ ಸ್ಮರಣಾರ್ಥ ಶರಣ ಶ್ರೀ ಶಿವರಾಜ್ ಸಿ ಅಕ್ಕಿ, ಶಿವಕೃಪಾ ಎಂಟರ್ಪ್ರೈಸಸ್ ಇಳಕಲ್ ಇವರು ಪ್ರಸಾದ ದಾಸೋಹ ಸೇವೆಯನ್ನು ಮಾಡಿದ್ದಾರೆ. ಅವರಿಗೆ ಈಗ ಗೌರವ ಸತ್ಕಾರ. ಶಿವರಾಜ್ ಅವರು ವೇದಿಕೆಗೆ ಆಗಮಿಸಿ ಪೂಜ್ಯರಿಂದ ಆಶೀರ್ವಾದವನ್ನು ಪಡಿಬೇಕು. ಜಯಂತಿಯ ಕಾರ್ಯಕ್ರಮಕ್ಕೆ ಆಮಂತ್ರಣ ಪತ್ರಿಕೆಯನ್ನ ಮುದ್ರಣ ಮಾಡಿಕೊಟ್ಟಂತ ಶ್ರೀ ಲಕ್ಷ್ಮೀ ಮಹಿಳಾ ವಿವಿಧೋದ್ದೇಶಗಳ ಸಹಕಾರ ಸಂಘ ನಿಯಮಿತ ಇಳಕಲ್ ಪರವಾಗಿ ಅವರು ಮಂಜುಳಾತಾಯಿ ಗರಡಿಮನೆಯವರು ಬಂದು ಪೂಜ್ಯರಿಂದ ಆಶೀರ್ವಾದವನ್ನು ಪಡಿಬೇಕು. ಬಸವ ಜಯಂತಿ ಆಮಂತ್ರಣ ಪತ್ರಿಕೆಯ ಮುದ್ರಣ ಸೇವೆ ಮಾಡಿರ್ತಕ್ಕಂಥವರು ಅವರು ಬಂದು ಪೂಜ್ಯರಿಂದ ಆಶೀರ್ವಾದ ಪಡಿಬೇಕು. ವ್ಯವಸ್ಥೆ ಮಾಡಿರ್ತಕ್ಕಂಥ ವಿಜಯ ಮಹಾಂತೇಶ್ ತರುಣ ಸಂಘದ ಅಧ್ಯಕ್ಷರಾದಂತಹ ಶಂಕರ್ ತೋಟದವರು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡಿಬೇಕು. ಬೆಳಗಿನ ಜಾವ ಬಸವೇಶ್ವರ ವೃತ್ತದಲ್ಲಿ ಪೆಂಡಾಲ್ ಹಾಗೂ ಕುರ್ಚಿ ಸೇವೆ ಮಾಡಿರ್ತಕ್ಕಂಥ ವಿಜಯ ಮಹಾಂತೇಶ್ ತರುಣ ಸಂಘದ ಅಧ್ಯಕ್ಷರಾದಂಥ ಶಂಕರ್ ತೋಟದವರು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕು.
ಇದೀಗ ಸತ್ಕಾರಗೊಂಡ ಮಹನೀಯರ ಪರವಾಗಿ ಶರಣೆ ಪ್ರಮೀಳಾ ಮಡಿವಾಳರವರು ಸತ್ಕಾರ ಪರವಾಗಿ ಒಂದೆರಡು ಮಾತುಗಳನ್ನು ಆಡಬೇಕಂತ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ನಮ್ಮ ಕೂಡಲ ಸಂಗನ ಶರಣರ ಅನುಭವದಿಂದ ಭವದ ಕೇಡು ನೋಡಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಂತ ಪರಮ ಪೂಜ್ಯ ಶ್ರೀ ಮಣಿಪ್ರ ಗುರುಮಹಾಂತ ಸ್ವಾಮಿಗಳು ಹಾಗೂ ಪರಮ ಪೂಜ್ಯ ಶ್ರೀ ಮಣಿಪ್ರ ಡಾಕ್ಟರ್ ಬಸವಲಿಂಗ ಸ್ವಾಮಿಗಳ ಇವರ ಪಾದಗಳಲ್ಲಿ ಪಡನುಡುತ್ತಾ, ಅದೇ ರೀತಿ ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾದಂತಹ ಗುರು ಹಿರಿಯರೇ ಹಾಗೂ ಇಲಕಲ್ಲದ ತಂದೆ ತಾಯಂದಿರೇ, ಸಹೋದರ ಸಹೋದರಿಯರೇ, ತಮಗೆಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳು. ಸಮಾಜದಲ್ಲಿ ಇಂದು ನಾವೆಲ್ಲ ಮಹಿಳೆಯರು ಸ್ವತಂತ್ರವಾಗಿ ಎಲ್ಲಾ ಕ್ಷೇತ್ರದಲ್ಲಿಯೂ ಸಾಧನೆಯನ್ನ ಮಾಡಿದ್ದೇವೆ ಅಂದ್ರೆ ಅದಕ್ಕೆ ಮೂಲ ಪುರುಷ ಅಂತಂದ್ರೆ ಗುರು ಬಸವಣ್ಣನವರೇ ಅಂತ ಹೇಳ್ಬೋದು. ಇಡೀ ಜಗತ್ತಿನಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಸ್ತ್ರೀ ಸಮಾನತೆಯನ್ನ ಘೋಷಿಸಿ ಆ ಘೋಷಣೆಯನ್ನ ಕಾರ್ಯರೂಪಕ್ಕೆ ತರುವಲ್ಲಿ ಬಸವಣ್ಣವರು ಬಹಳಷ್ಟು ಶ್ರಮಿಸಿದ್ದಾರೆ. ಅಂತದ್ರಲ್ಲಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ತಮ್ಮ 8ನೇ ವಯಸ್ಸಿನಲ್ಲಿ ಅವರಿಗೆ ಉಪನಯನ ಕಾರ್ಯ ನಡೀತಿದ್ದಾಗ ಅವರ ತಂದೆಯನ್ನ ಕೇಳ್ತಾರೆ, ಏನಂತಂದ್ರೆ ನನಗಿಂತ ಅಕ್ಕ ಹಿರಿಯಳು, ಅವಳಿಗೆ ಇಲ್ಲದ ಉಪನಯನ ನನಗೆ ಅಂತಂದ್ ಕೇಳ್ತಾರೆ.
ಏನು ಸರ್? ಶಂಕರ್ ಡಾಟ್ ಅಂತ ಹೊಡ್ರಿ. ಹಿಡಿದ್ರಿ ಅವ್ರು ಕೊಟ್ಟು.
ಅವಾಗ ಅವ್ರ ತಂದೆ ಹೇಳ್ತಾರ, ಇಲ್ಲ, ಮಹಿಳೆ ಶುದ್ಧಳು, ಅವಳಿಗೆ ಈ ಎಲ್ಲಾ ಸಂಸ್ಕಾರಗಳನ್ನ ಮಾಡಲು ಆಗುವುದಿಲ್ಲ, ಕೇವಲ ಅವಳು ಮಾಯೆ ಅಂತಂದು ಅವಳಿಗೆ ಅವರು ಬಸವಣ್ಣವರಿಗೆ ಹೇಳ್ತಾರ. ಅವತ್ತಿನಿಂದ ಬಸವಣ್ಣವರು ಸಿಡಿದೆದ್ದು ಮನೆಯನ್ನ ಬಿಟ್ಟು ಕೂಡಲ ಸಂಗಮಕ್ಕೆ ಬಂದು ವಿದ್ಯಾಭ್ಯಾಸ ಮಾಡಿ ಮುಂದೆ ಪ್ರಬುದ್ಧರಾಗಿ ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾಗಿ ಅಲ್ಲಿ ಅನುಭವ ಮಂಟಪವನ್ನ ನಿರ್ಮಾಣ ಮಾಡ್ತಾರ. ಆ ಅನುಭವ ಮಂಟಪದಲ್ಲಿ ಎಲ್ಲರಿಗೂ ಸರಿ ಸಮಾನರಂತ, ಅಂದ್ರೆ ತಮ್ಮ
ಏನ್ ಲೈವ್ ಬಿಟ್ರಿ ಅಥವಾ ಏನು ಈಗ ಅಪ್ಲೋಡ್
ಏ ಲೈವ್ ಇನ್ನೂ ಇಲ್ಲ.
ಅಭಿಪ್ರಾಯಗಳನ್ನ
ಹಾಂ, ಆಮೇಲೆ ಮಾಡ್ತೀನಿ
ಮಾಡ್ತೀರಾ ಆಮೇಲೆ?
ಸ್ವತಂತ್ರವಾಗಿ
ರೀ. ಇದು ಎರಡು ಫೋಟೋ ಅದಾವೆ
ಹ್ಞೂ ಹ್ಞೂ ಹ್ಞೂ
ಅಭಿವ್ಯಕ್ತಿಪಡಿಸಲು
ಸರ್, ಇದು
ರೈಟ್ ರೈಟ್.
ಸ್ವತಂತ್ರವನ್ನ ನೀಡ್ತಾರೆ.
ಹಾಂ ಹಾಂ,
ಎರಡು ಇದ್ರಾಗ.
ಅಲ್ಲಿ ಬರ್ತಕ್ಕಂತ ಶರಣೆಯರಾಗಿರ್ಬೋದು,
ಓಕೆ ಓಕೆ. ಇವತ್ತು ನಾಟಕ ಗಿಟಕ ಎಲ್ಲ ಐತಲ್ಲ ಇದ್ರೊಳಗೆ?
ಏನು ಇನ್ನೂ ಬಿಟ್ಟಿಲ್ಲ
ಶಿವಶರಣೆಯರ
ಹಾಂ ಹಾಂ,
ಸರ್, ಈ ನಾಟಕದ ಆಮೇಲೆ ಮಾಡ್ತೀನಿ ಸರ್.
ಅನಕ್ಷರಸ್ಥ ಆಗಿರುವಾಗಲೂ ಸಹ ಅವರಿಗೆ ಅಕ್ಷರಾಭ್ಯಾಸವನ್ನ ನೀಡಿ ಅವರು ಸ್ವತಃ ವಚನಗಳನ್ನ ಬರೆಯುವಂತೆ ಪ್ರೇರೇಪಿಸ್ತಾರೆ ಬಸವಣ್ಣನವರು.
ಈ ಮುಂಜಾನೆ ಬಿಟ್ಟಿನಿ ನೋಡ್ರಿ, ಬಿಟ್ಟಿನಿ ನೋಡಿ ಸರ್ ಈಗ. ಹಾಂ, ನಮಸ್ಕಾರ ರೀ ಮುತ್ತಾರ.
ಹೀಗೆ ಈ ಶರಣರಲ್ಲಿ ಅಲ್ಲಿ ಕಸ ಗುಡಿಸುವ ಸತ್ಯಕ್ಕ ಆಗಿರ್ಬೋದು, ಆಯ್ದಕ್ಕಿ ಲಕ್ಕಮ್ಮ ಆಗಿರ್ಬೋದು, ಹಟ್ಪದ್ ಲಿಂಗಮ್ಮ ಆಗಿರ್ಬೋದು, ಮತ್ತೆ ಗಂಗಾಂಬಿಕಾ, ನೀಲಾಂಬಿಕೆ, ಅಕ್ಕ ನಾಗಮ್ಮ, ಇವ್ರು ಎಲ್ಲರಿಗೂ ಸಹ ಸಮನಾದ ಗೌರವ ಮತ್ತು ಸಮನಾದ ಅವಕಾಶಗಳನ್ನ ನೀಡ್ತಾ ಇದ್ರು. ಇವರು ಬರ್ತಕ್ಕಂತ ಒಂದೊಂದು ವಚನಗಳು ಇಂದು ನಮಗೆಲ್ಲ ಅನೇಕ ರತ್ನಗಳಾಗಿವೆ ಅಂತ ಹೇಳ್ಬೋದು. ನಾನು ಇಳಕಲ್ ನಗರದಲ್ಲಿ ಬಂದಾಗ ನಾನು BSc ಪದವೀಧರೆ. BSc ಇದ್ದಾಗಿಂದನೂ ಒಂಥರ ಶ್ರಾವಣ ಮಾಸ ಬಂತಂದ್ರೆ ಬಹಳಷ್ಟು ಚುರುಕು. ಯಾಕಂತಂದ್ರೆ ದೊಡ್ಡ ಅಪ್ಪನವರ ಇಷ್ಟಲಿಂಗ ಪೂಜೆಯನ್ನ ನೋಡುದ ಒಂದು ನಮಗ ಬಹಳಷ್ಟು ಖುಷಿ. ಬೆಳಗ್ಗೆ 7 ಆದ ತಕ್ಷಣ ಮಠಕ್ಕೆ ಬರುದು. ಆ ಮಠದಲ್ಲಿ ದೊಡ್ಡಪ್ಪನವ್ರು ಹೇಳ್ತಕ್ಕಂತ ವಚನಗಳನ್ನ ಅವ್ರು ಹೇಳ್ತಾ ಇದ್ರು. ಏನಂತಂದ್ರೆ ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ಮಣ್ಣು ದೇವರಲ್ಲ ಅಂತಂದು ನನಗ ಅನ್ನಿಸ್ತಾ ಇತ್ತು ಅವಾಗ. ಏನಂತಂದ್ರೆ ಹಾಗಾದ್ರೆ ಯಾರನ್ನ ದೇವರು ಅಂತ ಕರಿಬೇಕು? ಪ್ರತಿಯೊಬ್ಬರನ್ನ ನಾವು ದೇವರು ಅಂತ ಕೈ ಮುಗಿತೀವಿ. ಅದು ಹಿಂದೂಗಳಲ್ಲಿ ಹೆಂಗಂತಂದ್ರೆ ದಾರಿ ದಾರಿಗೊಂದು ಗುಡಿಗಳಿರ್ತಾವು, ಎಲ್ಲಾರು ಕೈ ಮುಗ್ತಾ ಹೋಗ್ತೀವಿ. ಅದನ್ನ ನಾನು ಡೈಲಿ ಬಂದಾಗಿಂದನೂ ಆ 3 ವರ್ಷಗಳ ಕಾಲ ಇಲ್ಲಿ ಬಂದಾಗ ಶಿವಾನುಭವನ ಮಾಡಿದಾಗ ಆ ವಚನಗಳನ್ನು ನನ್ನ ಮೇಲೂ ಸಹ ಪ್ರಭಾವ ಬೀರಿ ಅಂತ ಹೇಳ್ಬೋದು. ಈ ಕಾರ್ಯದಲ್ಲಿ ಅಂದ್ರೆ ಈ ಬಸವಾದಿ ಶರಣರ ವಚನಗಳನ್ನ ಕಾರ್ಯರೂಪಕ್ಕೆ ತರುವಲ್ಲಿ ದೊಡ್ಡ ಅಪ್ಪನವರಾಗಿರ್ಬೋದು, ಇವಾಗಿನ ಗುರುಮಹಾಂತ ಸ್ವಾಮಿಗಳ ಕಾರ್ಯ ಅವಿಸ್ಮರಣೀಯ ಅಂತ ಹೇಳ್ಬೋದು. ಈ ಎಲ್ಲ ಶಿವಶರಣರ ಬಸವಾದಿ ಶರಣರ ವಚನಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವೆಲ್ಲ ಉತ್ತಮ ರೀತಿಯಲ್ಲಿ ಸಾಗೋಣ ಎಂಬುದಂತ ಮಾತನ್ನ ಹೇಳ್ತಾ ಇವತ್ತು ನನ್ನನ್ನು ಕರೆಯಿಸಿ ಸತ್ಕರಿಸಿ ಮತ್ತೆ ಶ್ರೀಗಳಿಂದ ಆಶೀರ್ವದಿಸಕ್ಕಾಗಿ ತಮಗೆಲ್ಲ ಹೃದಯಪೂರ್ವಕ ಅಭಿನಂದನೆಗಳನ್ನ ಹೇಳುತ್ತಾ ನನ್ನ ಮಾತನ್ನ ಮುಗಿಸುತ್ತೇನೆ. ಶರಣ ಶರಣಾರ್ಥಿ.
ಶಿವಶರಣ ಹರಳಯ್ಯ ಕಿರು ನಾಟಕ ಪ್ರದರ್ಶನ ಮಾಡಿರ್ತಕ್ಕಂಥ ಕಲಾವಿದರ ಮುಖ್ಯಸ್ಥರಾದಂಥ ಮಾಂತೇಶ್ ಗಜೇಂದ್ರಗಡ ಅವರು ಬಂದು ಪೂಜ್ಯರಿಂದ ಆಶೀರ್ವಾದ ಪಡಿಬೇಕು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈಗ ಸಮಯ 9:30 ಆಗೈತಿ. ಅದಕ್ಕೆ ದಯವಿಟ್ಟು ಎಲ್ಲರೂ ಪ್ರಸಾದವನ್ನ ಸ್ವೀಕಾರ ಮಾಡ್ರಿ. ಕೆಳಗೆ ಚೆಲ್ಲಾರ್ದಂಗೆ ಕೆಡಿಸಲಾರ್ದಂಗ ತಾವೆಲ್ಲರೂ ಸಮಾಧಾನ ಪ್ರಸಾದ ಸ್ವೀಕಾರ ಮಾಡ್ರಿ ಅಂತೇಳಿ ತಮ್ಮಲ್ಲಿ ವಿನಂತಿಸಿ ಮಾತು ಮುಗಿಸ್ತೇನೆ.
ಕಿ ಜೈ, ಶ್ರೀ ಬಸವೇಶ್ವರ ಮಹಾರಾಜ್ ಕಿ ಜೈ, ಶರಣ ಸತಿ ಲಿಂಗಪತಿ ಹರ ಹರ ಬಸವೇಶ. ದಯವಿಟ್ಟು ಎಲ್ಲರೂ ಪ್ರಸಾದ.